ನಮಸ್ಕಾರ ಸ್ನೇಹಿತರೆ, BSF ಅಧಿಕೃತ ಅಧಿಸೂಚನೆ ಜೂನ್ 2024ರ ಮೂಲಕ ಹೆಡ್ Constable, ಸಹಾಯಕ ಸಬ್ ಇನ್ಸ್ಪೆಕ್ಟರ್ ಹುದ್ದೆಗಳನ್ನು ಭರ್ತಿ ಮಾಡಲು ಅರ್ಹ ಮತ್ತು ಆಸಕ್ತಿ ಅಭ್ಯರ್ಥಿಗಳಿಗೆ Border securty force ಅರ್ಜಿಗಳನ್ನು ಆಹ್ವಾನಿಸಿದೆ. ಅಖಿಲ ಭಾರತ ಸರ್ಕಾರದಲ್ಲಿ ವೃತ್ತಿಯನ್ನು ಹುಡುಕುತ್ತಿರುವವರಿಗೆ ಇದು ಒಳ್ಳೆಯ ಅವಕಾಶ. ಹಾಗೂ ಇದರಲ್ಲಿ ಎಷ್ಟು ಪೋಸ್ಟ್ಗಳು ಖಾಲಿ ಇದ್ದಾವೆ, ಆಯ್ಕೆ ವಿಧಾನ ಎಲ್ಲ ವಿವರಣೆಯೊಂದಿಗೆ ತಿಳಿಸುತ್ತಾ ಹೋಗುತ್ತೇವೆ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ ಹಾಗೂ ನಮ್ಮ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ದರೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಐಕನನ್ನು ಒತ್ತಿ. ಬನ್ನಿ ಸ್ನೇಹಿತರೆ, ನೋಡೋಣ. ಸಂಸ್ಥೆಯ ಹೆಸರು Border securty force BSF. Total ಪೋಸ್ಟ್ಗಳ ಸಂಖ್ಯೆ 1526. ಉದ್ಯೋಗ ಸ್ಥಳ all India. ಪೋಸ್ಟ್ ಹೆಸರು ಹೆಡ್ Constable, ಸಹಾಯಕ ಸಬ್ ಇನ್ಸ್ಪೆಕ್ಟರ್. ಹಾಗೂ ಹುದ್ದೆಗಳ ವಿವರ ನೋಡುವುದಾದರೆ, ಪೋಸ್ಟ್ ಹೆಸರು ಸಹಾಯಕ ಸಬ್ ಇನ್ಸ್ಪೆಕ್ಟರ್ ಮತ್ತು ವಾರೆಂಟ್ ಅಧಿಕಾರಿ, ಪೋಸ್ಟ್ಗಳ ಸಂಖ್ಯೆ 243. ಹೆಡ್ Constable ಮತ್ತು ಹವಾಲ್ದಾರ್ 1283. ಮತ್ತು ಹುದ್ದೆಗಳ ಮೀಸಲಾತಿ ನೋಡುವುದಾದರೆ, Assistant Sub Inspector, Stenographer and Warrant Officer. Force CRPF, gender male and female, UR 8, EWS 2, OBC 6, SC 3, ST 2, total 21. BSF male and female, UR 2, EWS 2, SC 2, ST 11, total 17. ITBP male, UR 19, EWS 5, OBC 14, SC 6, ST 4. Female, UR 3, EWS 1, OBC 2, SC 1, ST 1, total 56. CISF male 37, EWS 8, OBC 47, SC 29, ST 15. Female, UR 6, EWS 1, OBC 2, SC 1, total 146. SSB male and female, UR 2, EW OBC 1, total 3. ಹಾಗೂ ಹೆಡ್ Constable ಮತ್ತು ಹವಾಲ್ದಾರ್ ಕ್ಲರ್ಕ್ ಇದರ ಮೀಸಲಾತಿ ನೋಡುವುದಾದರೆ, Force CRPF, gender male and female, UR 110, EWS 27, OBC 73, SC 41, ST 31, total 282. BSF male and female, UR 80, EWS 20, OBC 99, SC 47, ST 56, total 302. ITBP male 78, EWS 9, OBC 19, SC 26, ST 6. Female, UR 14, EWS 2, OBC 3, SC 5, ST 1, total 163. CISF male, UR 182, EWS 44, OBC 120, SC 67, ST 33. Female, UR 22, EWS 5, OBC 13, SC 7, ST 3, total 496. SSB male and female, UR 3, SC 1, ST 1, total 5. AR male and female, UR 16, EWS 3, OBC 9, SC 5, ST 2, total 35.
ಹಾಗೂ ಶೈಕ್ಷಣಿಕ ವಿದ್ಯಾರ್ಹತೆ ನೋಡುವುದಾದರೆ, ಈ ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸುವ ಅಭ್ಯರ್ಥಿಗಳು ಹುದ್ದೆಗಳಿಗೆ ಅನುಗುಣವಾಗಿ PUC ಹಾಗೂ ಪದವಿ ಮತ್ತು ಸ್ನಾತಕೋತ್ತರ ಪದವಿ ಹೊಂದಿರುವ ಅಭ್ಯರ್ಥಿಗಳು ಅರ್ಜಿಯನ್ನು ಸಲ್ಲಿಸಬಹುದು. ಆಯ್ಕೆ ವಿಧಾನ: ಈ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಿರುವ ಅಭ್ಯರ್ಥಿಗಳನ್ನು ದೈಹಿಕ ಪ್ರಮಾಣಿತ ಪರೀಕ್ಷೆ ಮತ್ತು ಸಂದರ್ಶನದ ಮೂಲಕ ಆಯ್ಕೆ ಮಾಡಲಾಗುವುದು. ಅರ್ಜಿ ಶುಲ್ಕ ನೋಡುವುದಾದರೆ, ಇದಕ್ಕೆ ಯಾವುದೇ ಅರ್ಜಿ ಶುಲ್ಕ ಇರುವುದಿಲ್ಲ. ವಯೋಮಿತಿ ನೋಡುವುದಾದರೆ, ಕನಿಷ್ಠ 18 ವರ್ಷ ಆಗಿರಬೇಕು, ಗರಿಷ್ಠ 35 ಆಗಿರಬೇಕು. ಪ್ರಮುಖ ದಿನಾಂಕಗಳು ನೋಡುವುದಾದರೆ, ಆನ್ಲೈನ್ನಲ್ಲಿ ಅರ್ಜಿ ಸಲ್ಲಿಸಲು ಪ್ರಾರಂಭ ದಿನಾಂಕ 9/6/2024. ಆನ್ಲೈನ್ನಲ್ಲಿ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ 8 ಜುಲೈ 2024. ಸ್ನೇಹಿತರೆ, ನಾವು ನಿಮಗೆ ಇನ್ನೂ ಹೆಚ್ಚು ಹೆಚ್ಚು ಉದ್ಯೋಗದ ಮಾಹಿತಿಯನ್ನು ತಿಳಿಸುತ್ತಾ ಹೋಗುತ್ತೇವೆ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆದರೆ ತಪ್ಪದೇ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.